ಇವತ್ತು lok sabha ಮಹಾಸಂಗ್ರಾಮಕ್ಕೆ ಮುಹೂರ್ತವನ್ನ ಅನೌನ್ಸ್ ಮಾಡಲಿದೆ ಚುನಾವಣಾ ಆಯೋಗ. ಅದಕ್ಕೆ ಕೆಲವೇ ನಿಮಿಷಗಳ, ಕೆಲವೇ ಗಂಟೆಗಳ ಮೊದಲೇ ಬಿಜೆಪಿ ಪಾಳ್ಯದಿಂದ ದಕ್ಷಿಣದ ದಂಡಯಾತ್ರೆ ಪ್ರಾರಂಭವಾಗ್ತಿದೆ. ಅದರಲ್ಲೂ ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಕಲ್ಯಾಣ ಕರ್ನಾಟಕದಿಂದಲೇ ಈ ಬಾರಿಯ ರಣಕಣದ ಚುನಾವಣಾ ಅಖಾಡವನ್ನ ಭದ್ರಗೊಳಿಸುತ್ತಿದ್ದಾರೆ. ಕಲಬುರಗಿಯಲ್ಲಿ ಪ್ರಧಾನಿ ಮತ ಶಿಕಾರಿಯನ್ನ ನಡೆಸಲಿದ್ದಾರೆ. ದಕ್ಷಿಣ ಭಾರತದ 131 ಲೋಕ ಕಣಗಳ ಮೇಲೆ ಕಣ್ಣಿಟ್ಟಿದೆ ಬಿಜೆಪಿ ಪಾಳೆಯ. ಲೋಕಸಮರದಲ್ಲಿ 400 ಸೀಟನ್ನ ಗೆಲ್ಲೋಕೆ ರಣತಂತ್ರ. ಹಾಗಾಗ್ಬೇಕು ಅಂದ್ರೆ ದಕ್ಷಿಣ ರಾಜ್ಯಗಳಲ್ಲಿ ಹೆಚ್ಚಿನ ಸೀಟನ್ನ ಗೆಲ್ಲುವಂತಹ ಅನಿವಾರ್ಯತೆ. ಇದರ ಭಾಗವಾಗಿ ಇವತ್ತಿನ kalburgi ದಂಡಯಾತ್ರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ. ಓಂ ಪ್ರಕಾಶ್, ಎಷ್ಟೊತ್ತಿಗೆ ಬರ್ತಾರೆ, ಏನೆಲ್ಲ ಕಾರ್ಯಕ್ರಮಗಳಿದೆ, ಜೊತೆಗೆ ಬಹಳ ಪ್ರಮುಖವಾಗಿ lok sabha ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುವ ತಂತ್ರ ಈ ವೇದಿಕೆಯ ಮೂಲಕ ಯಾವ ರೀತಿ ಪ್ರಯೋಗ ಆಗೋ ಸಾಧ್ಯತೆ?
lok sabha ಚುನಾವಣೆಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣದಿಂದ, ಅದು ಕೂಡ ಕರ್ನಾಟಕದಿಂದ ಏನು ಶುರು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಜಿಲ್ಲೆಯಾದಂಥ ಕಲಬುರಗಿಯಿಂದಲೇ ಕೂಡ ಇವತ್ತು ಚುನಾವಣಾ ಪ್ರಚಾರ ಕಾರ್ಯ ಆರಂಭಿಸ್ತಾ ಇರುವಂಥದ್ದು. ಮಧ್ಯಾಹ್ನ 2:05 ಏನು ಕಲಬುರಗಿಯ ಹೆಲಿಪ್ಯಾಡ್, ಅದು DR ಗ್ರೌಂಡ್ನಲ್ಲಿರುವಂಥ ಹೆಲಿಪ್ಯಾಡ್ಗೆ ಬರ್ತಾರೆ. ಅಲ್ಲಿಂದ ಏನು ಒಂದು ಮಿನಿ ರೋಡ್ ಶೋ ಇದೆ, 1.5 ಕಿಲೋಮೀಟರ್ನ ರೋಡ್ ಶೋ 10ರಿಂದ 15 ನಿಮಿಷದಲ್ಲಿ ಆ ರೋಡ್ ಶೋವನ್ನು ಮುಗಿಸ್ಕೊಂಡು ನಂತರ ನೇರವಾಗಿ ಕಲಬುರಗಿಯ NV ಮೈದಾನಕ್ಕೆ ಆಗಮಿಸ್ತಾರೆ. 2:15ಕ್ಕೆ ಸರಿಯಾಗಿ ಏನು ಈ ಒಂದು ಬಿಜೆಪಿಯ ಬೃಹತ್ ಕಾರ್ಯಕರ್ತರ ಸಮಾವೇಶ ಆರಂಭವಾಗುವಂಥದ್ದು. ಆ ಕಾರ್ಯಕ್ರಮದ ಮೂಲಕ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ ಒಂದು ಸಂದೇಶವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಅಂದರೆ ಅಬ್ಕಿ ಬಾರ್ 400 ಪಾರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಜ್ಯ ಬಿಜೆಪಿ ನಾಯಕರಿಗೆ ಹೊಸ ಬೂಸ್ಟನ್ನು ಕೊಡುವಂಥ ಲೆಕ್ಕಾಚಾರದಲ್ಲಿ ಮುಂದಾಗಿರುವಂಥದ್ದು. ಹಾಗಾಗಿ ಇವತ್ತು ಏನು ಮಧ್ಯಾಹ್ನ 3 ಗಂಟೆಗೆ ಮತ್ತೊಂದು ಕಡೆ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿ ಕೂಡ ಇರುವಂಥದ್ದು. ಅಂದರೆ ಇವತ್ತು ಎಲೆಕ್ಷನ್ ಡಿಕ್ಲೇರ್ ಆಗುವಂಥ ನಿಟ್ಟಿನಲ್ಲಿ ಅದು ಕೂಡ ಸಿದ್ಧತೆ ಆಗಿರುವಂಥದ್ದು. ಅದರ ಮೊದಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣದಿಂದ ಈ ಒಂದು ಯಾತ್ರೆ ಅಂದರೆ ಚುನಾವಣಾ ರಣಕಹಳೆ ಮೊಳಗಿಸ್ತಾ ಇರುವಂಥದ್ದು. ಇವತ್ತಿನ ಏನು ಈ ಒಂದು ಕಾರ್ಯಕ್ರಮ ಬಹಳ ಮಹತ್ವ ಪಡ್ಕೊಂಡಿರುವಂಥದ್ದು. ಅದರಲ್ಲೂ ಕೂಡ ಖರ್ಗೆ ಕೋಟೆ ಅಂತ ಏನು kalburgi ಇದೆ, ಈ ಕೋಟೆಯಲ್ಲಿ ಕಳೆದ ಬಾರಿ ಏನು ಕಾಂಗ್ರೆಸ್ನ ಸೋಲಿಸಿರುವಂಥದ್ದು ಮತ್ತು ಈ ಬಾರಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟು ಕಾಂಗ್ರೆಸ್.